ಬಿಜೆಪಿ ಪರಿಣಾಮಕಾರಿಯಾಗಿ ವಿರೋಧ ಪಕ್ಷದ ಕೆಲಸ ಮಾಡ್ತಾ ಇಲ್ಲ ಅಂತ ಮತ್ತೊಮ್ಮೆ ಸ್ವಪಕ್ಷದ ವಿರುದ್ಧವೇ ಗುಡುಗಿದ್ದಾರೆ. ಕಾಂಗ್ರೆಸ್ನ ನೂರಾರು ತಪ್ಪುಗಳಿದ್ರೂ ಕೂಡ ಜನರಿಗೆ ಅವನ್ನೆಲ್ಲ ಮುಟ್ಟಿಸೋದಕ್ಕಾಗ್ತಾ ಇಲ್ಲ ಅಂತೇಳಿ ಸ್ವಪಕ್ಷದ ವಿರುದ್ಧವೇ madhuswamy ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿಯಲ್ಲಿನ ಲೋಪಗಳ ಬಗ್ಗೆ ಮಾಜಿ ಸಚಿವ madhuswamy ಬೇಸರ ವ್ಯಕ್ತಪಡಿಸಿದ್ದಾರೆ. ವಿರೋಧ ಪಕ್ಷದ ನಾಯಕರು ಅಗ್ರೆಸಿವ್ ಆಗಿಲ್ಲ ಅಂತ ಹೇಳಲ್ಲ, ವಿರೋಧ ಪಕ್ಷದ ನಾಯಕರಿಗೆ ಮಾಹಿತಿ ಕೊರತೆ ಇರಬಹುದು, ನಮ್ಮ ಕಾರ್ಯಕರ್ತರು ಅವರಿಗೆ ಸ್ಥಳೀಯ ಸಮಸ್ಯೆಗಳ ಮಾಹಿತಿಯನ್ನ ಕೊಡಬೇಕು ಅಂತ ತಮ್ಮ ಪಕ್ಷದ ವಿರುದ್ಧವೇ, ತಮ್ಮ ಪಕ್ಷದ ನಾಯಕರ ವಿರುದ್ಧವೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ madhuswamy. ನೋಡಿ, ಬಿಜೆಪಿ ಪರಿಣಾಮಕಾರಿಯಾಗಿ ವಿರೋಧ ಪಕ್ಷದ ಕೆಲಸವನ್ನ ಮಾಡ್ತಾ ಇಲ್ಲ, ಕಾಂಗ್ರೆಸ್ನ ನೂರಾರು ತಪ್ಪುಗಳಿದ್ರೂ ಕೂಡ ಜನರಿಗೆ ಇವುಗಳನ್ನೆಲ್ಲವನ್ನು ಕೂಡ ಮುಟ್ಟಿಸೋದಕ್ಕಾಗ್ತಾ ಇಲ್ಲ ಇವ್ರ ಕೈಲಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ madhuswamy.
ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ, ನಾನೇನು ಮಾಡೋಕ್ಕಲ್ಲ.
ನೀವು ಸ್ಪರ್ಧೆ ಮಾಡ್ತೀವಿ ಅಂತ ಹೇಳಿದ್ದೀರ.
ಹೌದು, ಈಗಲೂ ಹೇಳ್ತಾ ಇದ್ದೆ, ನಾನು ಸ್ಪರ್ಧೆ, ನಾನು ಆಕಾಂಕ್ಷಿನೇ, ಅದರಲ್ಲೇನು.
ಅಲ್ಲ, ತಾವು ಸ್ಪೀಚ್ ಮಾಡ್ತಾ ಹೇಳಿದ್ರಿ, ಸ್ಥಳೀಯವಾದಂಥ ಅಭ್ಯರ್ಥಿಗೆ ಕಳೆದ ಬಾರಿ ಚುನಾವಣೆಯಲ್ಲಿ ಎಲ್ಲ ಜನ ಕೈ ಜೋಡಿಸಿದ್ರು, ಎಲ್ಲ ಪಕ್ಷ ಭೇದ ಮರೆತು.
ಸರ್,
ಅದೇ ರೀತಿ ರಿಸಲ್ಟ್ ಬರ್ಬೋದಾ?
ನಾನೊಂದು ಅವಲೋಕನ ಮಾಡಿದೆ. ಕೋದಂಡರಾಮಯ್ಯನವ್ರು ನಿಂತಾಗಲೂ ನಾನು ಹೀಗೆ ಹೇಳಿದ್ದೆ, ಸಿದ್ದರಾಮಯ್ಯನವ್ರಿಗೆ ಹೇಳಿದ್ದೆ ನಾನು, ಕೋದಂಡರಾಮಯ್ಯ ಗೆಲ್ತಾರೆ ಅಂದರು, ಕಷ್ಟ, ತುಮಕೂರು ಯಾವತ್ತೂ ಆ ರೀತಿ ಓಟ್ ಆಗಿಲ್ಲ ಅಂತ. ದೇವೇಗೌಡರು ನಿಂತಾಗಲೂ ನಾವು ಅದನ್ನೇ ಕ್ಯಾನ್ವಾಸ್ ಮಾಡೋದು, ತುಮಕೂರು ಜಿಲ್ಲೆಯವ್ರಿಗೆ ಯಾರಿಗಾರ ಗೆಲ್ಲಿಸ್ಕೊಳ್ಳಿ ಅಂತ. ಯಾರ್ಯಾರು ಹೊರಗಡೆಯಿಂದ ಬಂದು ನಿಂತವ್ರೆ ಈವರೆಗೂ ಇಲ್ಲಿ ಸಫಲರಾಗಿಲ್ಲ. ಅಷ್ಟು ಹೇಳಿದ್ದು ಬಿಟ್ಟರೆ ಮುಂದುವರೋರಾಗಲ್ಲ ಅಂತಲ್ಲ ಅದರ ಅರ್ಥ.
ಅಲ್ಲ, ಪರೋಕ್ಷವಾಗಿ ಸೋಮಣ್ಣವ್ರು ಬೇಡ ಅಂತ.
ನನಗೆ ಗೊತ್ತಿಲ್ಲಪ್ಪ, ನಾನು ಬೇಕು ಬೇಡ ಇಲ್ಲ
ಸರ್, ಈಗ ಅದನ್ನ ಮತ್ತೆ ನಿಮ್ಮ ಹೈಕಮಾಂಡ್ಗೆ ಮನವರಿಕೆ ಮಾಡೋ ಪ್ರಯತ್ನ ಮಾಡ್ತೀರಾ ಸರ್?
ಮಾಡ್ತೀವಲ್ಲ. ಈಗ ಮನವರಿಕೆ ಮಾಡೋಕ್ಕೆಲ್ಲ ಮಾತಾಡಿರೋದು, ಈಗ ಮಾತಾಡಿರೋ ಉದ್ದೇಶನೇ ಅವ್ರಿಗೆ ಮನವರಿಕೆ ಆಗಲಿ ಅಂತ, ಅದರಲ್ಲಿ ಏನು ಮುಚ್ಚುಮರೆ ಏನಿದೆ?
ಸರ್, ಯಾಕೆಂದ್ರೆ ಸೋಮಣ್ಣ ಅವ್ರು ಸ್ವಲ್ಪ ತುಮಕೂರು ಜಿಲ್ಲೆಯಲ್ಲಿ ಆಕ್ಟಿವ್ ಆಗಿರ್ತಕ್ಕಂಥದ್ದು ಸರ್, ನಿರಂತರ.
ಅವರು ಚಾಮರಾಜನಗರದಲ್ಲೂ ಆಕ್ಟಿವ್ ಆಗಿದ್ದರು, ಅಸೆಂಬ್ಲಿ ಎಲೆಕ್ಷನಲ್ಲಿ ಹಾಸನಲ್ಲೂ ಬಂದು ಅರಸೀಕೆರೆಲ್ಲೂ ಆಕ್ಟಿವ್ ಆಗಿದ್ದರು, ಬೆಂಗಳೂರಲ್ಲೂ ಆಕ್ಟಿವ್, ರಾಜ್ಯವ್ಯಾಪ್ತಿ ಆಕ್ಟಿವ್ ಆಗಿದ್ದಾರೆ. ಅವ್ರಿಗೆ ಶಕ್ತಿ ಇದೆಯಪ್ಪ, ನಾವ್ಯಾಕೆ ಕಾಮೆಂಟ್ ಮಾಡೋಣ?
ನೀವು ಚುನಾವಣೆ ತಯಾರಿ ಮಾಡ್ತಿದ್ದೀರಾ ಸರ್?
ಎಸ್,
ಸರ್, ಭರವಸೆ ಏನಾದ್ರು ಸಿಕ್ಕಿದೆ ಸರ್ ಮೇಲ್ನೋಟ?
ಇಲ್ಲ, ನನಗೆ ಭರವಸೆಯನ್ನು ಯಾರೂ ಕೊಟ್ಟಿಲ್ಲ. ನನಗೆ ಸಿಗ್ಬೋದು, ನಾನು ಯಾತ್ರಲ್ಲಿ ಅನ್ಫಿಟ್ ಅಂತ ಯೋಚನೆ ಮಾಡ್ತಾಯಿದ್ದೀನಿ ಅಷ್ಟೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.